It's not a joke. Who is
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಬ್ಯಾಡ್ ಮೆಷಿನ್ ಮಾತಾಡ್ತಿದ್ದೆ. ಲಾಸ್ಟ್ ವೀಡಿಯೋದಲ್ಲೇ ಹೇಳಿದೆ ನಿಮಗೆ, ಗಾಡಿಗೆ ಸ್ವಲ್ಪ ಅಪ್ಡೇಟ್ಸ್ ಮಾಡೋಕಿತ್ತು, ಮಾಡಿಫಿಕೇಷನ್ಸ್, ಎಕ್ಸ್ಟ್ರಾ ಐಟಮ್ಸ್ನ ತರಿಸ್ತಿದ್ದೆ ಅನ್ಕೊಂಡು ಹೇಳಿ. ಫೈನಲಿ ಐಟಮ್ ಬಂದಿತ್ತು ಇವತ್ತು. ಕೇರಳದಿಂದ ಬಂದದ್ದು. ಅದನ್ನ ಈಗ ಜಸ್ಟ್ ರಿಸೀವ್ ಮಾಡ್ಕೊಂಡು ಬಂದೆ ಕಾರಲ್ಲೇ. ಈಗ ಫಿಟ್ ಮಾಡೋಕೆ ಹೋಯ್ಕು. ಫಿಟ್ ಮಾಡ್ತಾ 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 ನಿಮಗೆ ತೋರಿಸ್ತೆ ಒಂದೊಂದೇ, ಹೆಂಗೆ ಫಿಟ್ ಮಾಡೋದು, ಏನು ಮಾಡಿದೆ, ಏನೆಲ್ಲ ಬಂದಿತ್ತು ಅನ್ಕೊಂಡು ಹೇಳಿ ಫಸ್ಟ್ ತೋರಿಸ್ತೆ ನಿಮಗೆ ಅನ್ಬಾಕ್ಸಿಂಗ್ ಮಾಡಿ. ಅದಾದಮೇಲೆ ಫಿಟ್ ಮಾಡಿದ ನಂತರ ಡೀಟೇಲ್ ಆಗಿ ತೋರಿಸ್ತೆ ಹೆಂಗೆಲ್ಲ ಬಂದಿತ್ತು ಅನ್ಕೊಂಡು ಹೇಳಿ. ಇಲ್ಲೇ ಇತ್ತು ನೋಡಿ ಅದು. ಎಂಥ ಐಟಮ್ ಕಳಿಸಿ ಕೊಟ್ಟಿರ ಅನ್ಕೊಂಡು ಹೇಳಿ ಇಲ್ಲೇ ಇತ್ತು, ತೋರಿಸ್ತೆ ನಿಮಗೆ. ಇಲ್ಲೇ ಇತ್ತು ಕಣಿ, ಇದೇ ಬಂದದ್ದು ಬಾಕ್ಸು. ಸುಮಾರು ಇತ್ತು. ಫಸ್ಟಿಂದ ನೋಡ್ಕೊಂಡು ಬಿಡಿ. ನೆಬಿಲ್ ಫ್ರಮ್ ಬಂದಿದ್ದು, ನೆಬಿಲ್ KP ಅಂತ. ಕಣ್ಣೂರಿಂದ, ಕೇರಳ ಕಣ್ಣೂರಿಂದ ಬಂದಿದ್ದು. ನಮ್ಮ ಅಡ್ರೆಸ್ಸಿಗೆ ಬಂದಿತ್ತು ಇದು. ಎಷ್ಟೊತ್ತಿಗೆ ಬತ್ತೋ ಎಷ್ಟೊತ್ತಿಗೆ ಬತ್ತೋ ಅಂದಳಿ ಅನಿಸ್ತಿದ್ದು. ಈಗ ಬಂದಿತ್ತು. ಪಟ್ಟ ಫಿಟ್ ಮಾಡೋಕೆ ಅರ್ಜೆಂಟಲ್ಲಿದ್ದೆ. ನನಗೂ ಗೊತ್ತಿಲ್ಲ ಅದು ಹೆಂಗಿರುತ್ತೋ ಏನು, ಹೆಂಗೆ ಬರುತ್ತೆ ಅನ್ಕೊಂಡು ಹೇಳಿ. ಪಟ್ಟ ಅನ್ಬಾಕ್ಸಿಂಗ್ ಮಾಡ್ತೆ, ಅನ್ಬಾಕ್ಸಿಂಗ್ ಮಾಡಿ ನಿಮ್ಗೆ ತೋರಿಸ್ತೆ. ತೋರ್ಸ್ಕೊಂಡು ಹಂಗೆ ಫಿಟ್ಟಿಂಗ್ ಮಾಡುವ ಬನ್ನಿ ಗೆಳೆಯರೇ. ಅನ್ಬಾಕ್ಸಿಂಗ್ ಆಗ್ತಾಯಿದೆ. ನಮ್ಮನೆ ಪಿಂಟು ಕಾಣಿ, ಪಿಂಟು ಕಾಣ್ತಿದ್ದ ಅನ್ಬಾಕ್ಸಿಂಗ್ ಮಾಡೋಕೆ. ಹಂಗೆ ಫಿಟ್ಟಿಂಗ್ ಮಾಡ್ಸೋಕೆ ನಾನೊಂದು ಮಿಷನ್ ಕರ್ಸೈತಿ. ಈಗ ಕುತ್ಕಿ ಒತ್ತತೆ ಈಗ. ಹಾಯ್ ಮಾಡ ಪಿಂಟು, ಹಾಯ್ ಅನ್ ಒಂದು ಹಾಯ್ ಹಾಯ್. ಏ ಪಿಂಟು, ಹೆಸರಂತ ನಿಂದು?
ಪ್ಯಾಕಿಂಗ್ ಒಳ್ಳೆ ಮಾಡಿ ಮಾರ.
ಹ್ಞೂ, ಪ್ಯಾಕಿಂಗ್ ಒಳ್ಳೆ ಮಾಡಿರಲ್ಲ. ಅಲ್ಲಿಂದ ಇಲ್ಲಿ ವರ್ಕಲ್ಲ, ಎಲ್ಲೂ ಡ್ಯಾಮೇಜ್ ಇಲ್ಲದೆ ಸಹಿ ಮಾಡಿ. ಅದು ಲಾಸ್ಟ್ ದೊಡ್ಡ ಬಾಕ್ಸ್ ಎಂತ ಇರ್ಬೋದು ಹೇಳ. ಹೇ ಬೇಡ ಬೇಡ, ಓಪನ್ ಮಾಡು.
ಗೊತ್ತಿಲ್ಲ.
ಹಾಂ, ನಂಗೆ ಗೊತ್ತೈತಿ, ನಂಗೆ ಗೊತ್ತೈತಿ, ನಂಗೆ ಗೊತ್ತೈತಿ ಈಗ.
ಅದಕ್ಕೆ ರಮೇಶ್ ಓಪನ್ ಮಾಡ್ತಿದ್ದೆ, ಅದಕ್ಕೆ ಪುಸ್ತಕ ಕೊಡದೆ.
ಏಯ್ ಬಿಡು. ಫಸ್ಟ್ ಆಗಿ ತರ್ಸದ್ದು ಇಲ್ಕಣಿ. ಹೋಗ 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 ಹೋಗ.
ಒಂದು ಅನ್ಬಾಕ್ಸಿಂಗ್ ಆಯ್ತು, ತೋರಿಸ್ತೆ ಕಣಿ ಅಂತ ನೋಡಿ. ಮೇಲೆ ಇತ್ತು ಫಾಗ್ ಲ್ಯಾಂಪ್ ಅನ್ಕೊಂಡು ಫಾಗ್ ಲ್ಯಾಂಪ್ ಅಂತ ತರ್ಸಿದ್ದು.
ಚೀನ್ ಟಪಾಕ್ ಡಮ್ ಡಮ್. ಓ, ಎಲ್ಲ ಪ್ಲಗ್ ಟು ಪ್ಲಗ್ ಇತ್ತು ಮಾರ್ರೆ.
ಹ್ಞೂ.
ಬೆಸ್ಟ್ ಆಪ್ಷನ್ ಕಟ್ಟಾಯ್ತು.
ಕಟ್ಟ ಇದೆಯಾ?
ಎಸ್.
ಓ ಮೈ ಗಾಡ್.
ಎಸ್.
ಹಾಂ, ಎರಡಿತ್ತಲ್ಲ ಬಿಡು. ಫಾಗ್ ಲ್ಯಾಂಪ್ ಇದು ತ್ರೀ ಕಲರ್.
ಹಾಂ, ಇದು ಪರ್ಫೆಕ್ಟ್, ಇದು ಪರ್ಫೆಕ್ಟ್.
ಎರಡಿತ್ತು. ಎರಡು ಫಾಗ್ ಲ್ಯಾಂಪ್ ಇತ್ತು. ನೆಕ್ಸ್ಟ್ ಒನ್ನು ಅದರಲ್ಲಿ ಎರಡು ಐಟಮ್ ಇರ್ಬೋದಾ ಈಗ? ಬಂದಿದೆ ನೋಡಿ ದೊಡ್ಡ update, Godfather air horn, Stabil 6 pipe air horn ಇದೆ. ಹೆಂಗೆ ಬರ್ತಾನೆ ಗೊತ್ತಿಲ್ಲ, ಕಾಣಕ್ಕೆ ಹೆಂಗೆ ಬರುತ್ತೆ ಅನ್ನೋದು.
ಕ್ಲ್ಯಾಂಪ್ ಬರಲಿಲ್ಲ ಮರ.
ಕ್ಲಾಂಪ್ ಇಲ್ಲ, ಕ್ಲಾಂಪ್ ಕೊಡೋದಿಲ್ಲ, ಕ್ಲಾಂಪ್ ನಾ ಮಾಡ್ಕೊಂಡು. ಇದೆರಡು, ಇನ್ನೂ ಎರಡು ಬಪ್ಕಿದಿತ್ತು, ಬಟ್ ಬರಲಿಲ್ಲ. ನೋಡುವ ಅದು ನೆಕ್ಸ್ಟ್. ಗ್ಯಾರೇಜ್ ಬಂದು ಪೂರ ಬಿಚ್ಚಾಯ್ಕೊಂಡಿದ್ದೆ ಗಣಿ. ಅಯ್ಯಬ್ಬ, ಒಂದು ಕ್ರೇಟ ಹಾರ್ನ್ ಮತ್ತೊಂದು ರೂಟ್ಸ್. ಒಂದು ಹಾಳಾಯ್ತು ನೋಡಿ ಹೇಳಿ ಚೇಂಜ್ ಮಾಡೋದು. ಈ ಫಾಗ್ ಲ್ಯಾಂಪ್ ಇದನ್ನು ಓಪನ್ ಮಾಡಿ ಇದನ್ನು ತೆಗೆದು ಅದನ್ನು ಹಾಕಕ್ಕೆ. ಇದ್ರಾಗ ಇಪ್ಪದೀಗ ಬಲ್ಪು. ಈಗ ತರ್ಸದ್ದು ಪ್ರೊಜೆಕ್ಟ್ರ್. ರೆಡ್ಸಿನ್ ಬಂಪರ್ ಬಿಚ್ಚೋದು ಈಸಿ ಅಲ್ಲ?
ಮೇಲೆ 10 ನಂಬರ್ ಇದು 4.
ಅದು ಒಂದು ಚೂರು ಕೈ ಕೈ ಹಾಕೋ ಜಾಗಿಲ್ಲ ಒಳಗೆ. ಅಲ್ಲಿಂದ ಅಲ್ಲಿಗೆ ಮಾಡಿ ಇಟ್ಟಿರಲ್ಲ, ಎಲ್ಲಿ ಇಡೋದನ್ನು ಗೊತ್ತಿಲ್ಲ. ಈಗ ಫಿಟ್ಟಿಂಗ್ ಆಪುಜ್ಜಿ ಎಂತ ಕಾಂತೀಯ?
ಡೈರೆಕ್ಷನ್ ಇತ್ತು ಅಪ್ ಡೌನ್ ಅಲ್ಲಿ.
ನಿನ್ನ ಮನ್ಸಿಗೆ ಫಾಗ್ ಲ್ಯಾಂಪ್ ನಮಗೆ ಎಂತ ಅನ್ಸುತ್ತೆ?
ಫಾಗ್ ಲ್ಯಾಂಪ್ ಇದು ಹಾಕ್ರೆ ಮಾತ್ರ ಹೆಡ್ಲೈಟ್ ಕಿತ್ತು ಬಿಸಾಕೋದು ಒಳ್ಳೇದೇನು.
ಹೌದಾ? ಫೋಕಸ್ ಇತ್ತು ಅನ್ಸುತ್ತಾ?
ಹಾ, ಅಷ್ಟು ಬ್ರೈಟ್ ಇತ್ತು ನನ್ನ ಪ್ರಕಾರ.
ಬರಲಿ ಬರಲಿ, ಮುಂದೆ ಬರಲಿ, ಮುಂದೆ ಬರಲಿ.
ಇದೊಂದು ತಡೆಗೋಡೆ ಕೊಡ್ತಾ ಇದೆ.
ಫಿಟ್ ಆಗಿದೆ ಇಲ್ಕಣಿ. ಒಂದು ಎರಡು ಆಚೆಗೆ ಒಂದು ಆಯಿತು, ಫಿಟ್ ಆಯಿತಾ? ಫೋಕಸ್ ಮಾತ್ರ ಬಿಗಿ ಇತ್ಕಂತ ಹಾಕಿ ಆನ್ ಮಾಡಿ ನಿಮಗೆ ಫುಲ್ ಸೊಟ್ಟಾಗಿ ಬಂಪರೆಲ್ಲ ಏರ್ಸ್ರ ಮೇಲೆ ತೋರಿಸ್ತಾ ಇರೀನಿ. ಕಡಿಕೆ ಇನ್ನೂ ಎರಡು ಐಟಮ್ ಬಪ್ಪಕ್ಕಿತ್ತು, ಅದು ಬರಲಿಲ್ಲ. ನಾಳೆ ಇಲ್ಲ ನಾಡ್ದು ಬರ್ಬೋದೇನೋ ಮೋಸ್ಟ್ಲಿ. ಪ್ರೊಜೆಕ್ಟ್ರ್ ಆಯ್ತು, ಈಗ ಏರ್ ಹಾರ್ನ್ ಫಿಟ್ ಮಾಡ್ತಿತ್ತು ಗಾಡ್ ಫಾದರ್ ಸ್ಟೆಬಿಲ್ ಅವ್ರದ್ದು.
ಫಿಟ್ ಆತಾ? ಹ್ಞೂ ಸರ.
ಹ್ಞೂ.
ಫಿಟ್ ಆಗತ್ತಾ ಸರ?
ಹಾಂ ಸರ್, ಹಾಕಿ ಆಯ್ತು ಸರ್. ಒಂದು ಕನೆಕ್ಷನ್ ಕೊಟ್ಟು ಒಂದು ಪೆಪ್ಪರ ಪೆಪ್ಪರ ಪೆಪ್ಪ ಅಂದ್ರೆ ಸಹ ಎಷ್ಟು.
ಪೆಪ್ಪರ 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 ಪೆಪ್ಪರ. ಪೈಪ್ ತಗೊಂಡೋಗಿ ಕಣಿ, ಇಲ್ಲಿ ಒಳಗಿಂದ ಕಪ್ಪು ಕಡಂಬಳಕ ಪೈಪ್ ಹೋಯ್ತು ಕಣಿ. ಪೈಪ್ ಹೋಯ್ ಅಲ್ಲಿ ಕಾಣ್ತೈತ್ ಕಣಿ ಮೋಟ್ರ್, ಮೋಟ್ರಿಗೆ ಹೋಯ್ತು. ಕೆಲಸ ಮಾಡೋತಿಗೆ ಬಪ್ಪದು. ನಿನ್ನೆ ಮೊನ್ನೆ ಇಡೀ ಬಿಸಿಲಿದ್ದಿತ್ತು ಬ್ರೋ. ಇನ್ನು ಎಷ್ಟು ಹೊತ್ತು ಬೇಕು ಬ್ರೋ?
ಇನ್ನೊಂದು 20 to 30 minutes.
20 to 30 ಮಿನಿಟ್ಸಲ್ಲಿ ಬಾಬ್ಸ್ ಕಸ್ಟಮ್ಸ್ನ ಸಿಗ್ನೇಚರ್ ಆಗಿರುವಂಥ ಹಾರ್ನ್ ಇದು. ಮಳೆ ಬಂದಲ್ಲ ನಾಚಾರ ಆಯ್ತು. ನಮ್ಮ ಕ್ರೇಟಾದಲ್ಲಿ ಇಟ್ಕಣಿ, ಇದು ನಾರ್ಮಲ್. ಇಡೀ ಗ್ಯಾರೇಜಿಗೆ ಯಾರಿಲ್ಲ, ಎಲ್ಲ ಉಂಬುಕೋಯ್. ನಾವು ಕೆಲಸ ಮಾಡ್ತಿದ್ವಿ. ಈಗ ಪೈಪ್ ಹಾರ್ನ್ ಇದರಲ್ಲಿ ಬಪ್ಪದ ಎಷ್ಟು ಕಂಪ್ರೆಸರ್ಗೆ ಎಷ್ಟು ಫೋರ್ಸ್ ಆಗಿ ಬತ್ತ ನೋಡಿ ಹೇಳ್ರಿ ಅಂತ ಗೊತ್ತಾ? ಇಲ್ಲಿ ಊದು ಕೊಟ್ಟಿರ ಅಂದ್ರೆ ಇಲ್ಲಿ ಪೈಪ್ ಹಾಕುದ, ಊದಿ ಟ್ರೈ ಮಾಡಿ ಊದ್ರ ಬತ್ತಿಲ್ಲ ಅಂತೆಲ್ಲ ಬಾಯಿಗೆ ಹೇಳ್ತೀನಿ. ಈಸಿ ಹಾಯ್ ಇಲ್ಗಣಿ, ಜುಗಾಡ್ ಜುಗಾಡ್ ಅಲ್ಲ ಕಣಿ. ಒಂದು ಪೈಪಿಂದ ಇನ್ನೊಂದು ಪೈಪಿಗೆ ಕನೆಕ್ಷನ್ ಕೊಟ್ಟು ಗಮಟೆ ಪೊಡ್ದು ಕಟ್ ಮಾಡಿ ಎಂತೆಲ್ಲ ಮಾಡೋಕಿತ್ತು. ಕಡಿಕೆ ನಿಮ್ಮ ಗಾಡಿಗೆ ಯಾರಾದ್ರು ರಬ್ಬರ್ ಬೇಕಂತಿದ್ರಲ್ಲ, ಡೌನ್ ಲಿಪ್ಪರ್ ಇಲ್ಲಿ ಇತ್ಕಣಿ ಇದೆ ಗಾಡಿ ಡೌನ್ ಟರ್ಲಿ ಅನ್ಕ ನಾನು ಮಟ್ ಇದಕ್ಕೆ ಹಾಕಿನಲ್ಲ ಬಂಪರಿಗೆ, ಇದೇ ಲಿಪ್ಪರ್ ಅದು. ಇದು 1.5 ಇಂಚ್, ನಾನು ಹಾಕಿದ್ದು 2.5 ಇಂಚ್, ಇನ್ನೊಂದು ಇಂಚ್ ಜಾಸ್ತಿ ಅದಿನ್ನು. ಸ್ಟೆಬಿಲ್ ಗಾಡ್ ಫಾದರ್. ಎಷ್ಟು ತಾಸು ಆಯ್ತು ಗಡ ನಾವು ಹಾಕು ಗಿಡದೀಗ?
2-2.5 ಗಂಟೆ ಆಯ್ತು.
2.5-3 ತಾಸು ಆತ ಬಂತು. Work in progress. Fog lamp ಒಂದು ಕೂರ್ಸಿತ್ತು, ಇದೊಂದು ಅಪ್ಪಿತ್ತು.
ಖುಷಿ ಆಗ್ತದ.
ಸೊಟ್ಟಾಗಿದೆ ಎಲ್ಲ ಹೋಗಿ ಕಂಪ್ರೆಸರಿಗೆ ಕೊಟ್ಟಿತ್ತು ಇಲ್ಲಿಂದ ಪೈಪ್. ಈಗ ಹಾರ್ನ್ ಮಾಡಿಕಂಬ, ಹಾರ್ನ್ ಮಾಡಿಕಂಬಕ್ಕೆ ಇನ್ನೊಂದು ಸ್ವಲ್ಪ ಕೆಲಸ ಇತ್ತು. ಪುಲಿ ಬಂದಿದೆ ಶಬ್ದ. ಆದ್ರೆ ಈಗ ಡಯಾಗ್ರಾಮ್ ಕಡೆ ಡಯಾಗ್ರಾಮ್ ನೋಡಿ. Relay fitting sir.
ಆಯಿತು, ಇನ್ನೊಂದು 15 ಮಿನಿಟ್ಸಲ್ಲಿ ರೆಡಿ. 15 to 20 minutes ಆಯಿತು. ಮೆಟೀರಿಯಲ್ ಸಿಕ್ಕಿದ್ರೆ ಆವಾಗಲೇ ಆಗ್ತಿತ್ತು, ಮೆಟೀರಿಯಲ್ ಸಿಕ್ಕಿಲ್ಲ, ಸ್ವಲ್ಪ ಲೇಟ್ ಆಯಿತು.
ಮೆಗ್ವಿಲ್ ಒಂದು ಪೇಂಟ್ ಮಾಡು, ಕಲರ್ ಚೇಂಜ್ ಮಾಡಿ ಬಿಡು.
ಗೋಲ್ಡ್.
ಗೋಲ್ಡ್ ಮಾಡುವ. ಏರ್ ಹಾರ್ನಿಗೆ ಸ್ವಿಚ್ ಮಾಡೋಕ್ಕೋಸ್ಕರ
ಇದಕ್ಕೊಂದು ಹೋಲ್ ಹೊಡಿಕೆ.
ಬ್ರ್ಯಾಕೆಟ್ನ ತೆಕ್ಕೊಂಡು ಇದಕ್ಕೆ ಹೋಲ್ ಹೊಡ್ಕೊ ಬರ್ಕ. ಚೈ, ಇದಕ್ಕೆ ಹೋಲ್ ಮಾಡ್ಕೊಂಡು ಬರ್ತೀನಿ.
ಅದು ಎಲ್ಲಿ ಬರ್ತೈತೆ ಅದು? ಕ್ಯಾಪ್ ಎಲ್ಲಿ ಬರ್ತೈತೆ ಅದು?
ಫೈನಲಿ ಇನ್ಸ್ಟಾಲ್ ಮಾಡಿ ಆಗಿದೆ. ಸ್ಟೆಬಿಲ್ 6 ಪೈಪ್ ಏರ್ ಹಾರ್ನ್ ಕಡಿಕೆ, ಅದಾದ ಮೇಲೆ ಫಾಗ್ ಲ್ಯಾಂಪು ಇನ್ಸ್ಟಾಲ್ ಆಯಿತು. ಈಗ ನಿಮಗೆ ತೋರ್ಸ್ಕೊಂಡೇಳಿ ಹೇಳಿ ನಾನು ಅಲ್ಲಿಂದ ಗಾಡಿ ತಗೊಂಡು ಬಂದಿದ್ದೆ. ಫಸ್ಟಿಗೆ ಯಾವ್ದು ತೋರಿಸೋದು? ಫಸ್ಟಿಗೆ ಫಾಗ್ ಲ್ಯಾಂಪ್ ತೋರಿಸ್ತೆ ನಿಮಗೆ. 3 ಟೈಪ್ ಫಾಗ್ ಲ್ಯಾಂಪ್ ಇಲ್ಲಿ ಕಾಣಿ, ನಾನು ಆಲ್ರೆಡಿ ಹಾಕಿನಲ್ಲ. ಇಲ್ಲಿ ಕಾಣಿ, ಇದೆ ಫಾಗ್ ಲ್ಯಾಂಪ್. ಆನ್ ಮಾಡಿ ತೋರಿಸ್ತೆ, ಹಂಗೆ ರೀ. ಫಾಗ್ ಲ್ಯಾಂಪ್ ಕಾಣಿ ಇದೆ. ಹೆಂಗಿತ್ತು ಫೋಕಸ್ ಬೇಕಾ ಕಣ್ಣಿಗೆ? ಕಲರ್ ಚೇಂಜ್ ಮಾಡಿ ತೋರಿಸ್ತೈತೆ ತಡೀನಿ. ಕಲರ್ ಚೇಂಜ್ ಆಯ್ತು ಕಣಿ. ಈಗ ವೈಟ್, ಸಾರಿ ಯೆಲ್ಲೋ. ಈಗ ಇದು ಫಾಗಿಗೆಲ್ಲ ಒಳ್ಳೆ ಆತಂತ ಹೇಳಿ ಯೆಲ್ಲೋ ಕಲರ್ ಹಾಕ್ಸಿದ್ದು. ಲೈಕ್ ಇತ್ತಲ್ಲ. ಇನ್ನೂ ಒಂದು ಕಲರ್ ಇತ್ತು, ಹಾಕ್ತೀರಿ ಕಲರ್ ಕಣಿ. ಇದು ಡಿಮ್, ಇದು ಅಂತಂದರೆ ಮಿಡ್ ಡಿಮ್ ಅಂತ ಅಂದ್ರಲ್ಲ, ಅದು ಅಲ್ಲ ಇದು ಅಲ್ಲ, ಹಾಗೆ ಆಚೆಗೆ ಅದು ಅಲ್ಲ ಈಚೆಗೆ ಇದು ಅಲ್ಲ, ಆ ಥರ ಕಲರ್ ಇದು. ಇಷ್ಟು ದಿನ ಬೇಜಾರಾಗ್ತೀವಿ ಚಂದ ಕುರಿತಾ ಎದ್ರಿನ ಬಪ್ಪ ನನ್ನ ಮಕ್ಕಳ ತಗೊಣಿ ಅನ್ನೋಳಿ ಹೇಳಿ ಎಳೆದು ಕೊಡೋದು ಮಾರ್ರ ಲೈಟ್. ನಾವು ಹೈ ಬೀಮ್ ಹಾಕ್ರು ಅವ್ರಿಗೆ ತಾಗೋದೇ ಇಲ್ಲ, ಪಾಸಿಂಗ್ ಕೊಟ್ಟರು ತಾಗೋದಿಲ್ಲ. ಆ ಫೋಕಸ್ ಒಳಗೆ ನಮ್ಗೆ ಎಂಥದ್ದು ತೋರೋದಿಲ್ಲ. ಆಯ್ತು, ಈಗ ಬನ್ನಿ ಶೂಟ್ ಮಾಡ್ತೇವೆ ಕಣ್ಣಿಗೆ ಡೈರೆಕ್ಟ್. ಈಗ ನನ್ನ ಎದುರಿ ಬನ್ನಿ. ಅಷ್ಟು ನಿಮ್ಗೀಗ ತೋರ್ಸ್ಕದ್ದೆ ಏರ್ ಹಾರ್ನಲ್ಲ, ಯಾರೂ ಇಲ್ಲ, ಇರೋ ಕಂಡ್ರೆ ನೆಗೆಡ್ತಾರೆ ಮಾರ್ರೆ ಹಾರ್ನ್ ಕೇಂದ್ರೆ. ಇರಲಿ, ನೆಗೆಡ್ರಿ ನೆಗೆಡ್ಲಿ. ಹಾರ್ನ್ ನಿಮಗೆ ಮೊಬೈಲಲ್ಲಿ ಸೆಟ್ ಮಾಡಿ ಇಟ್ಟರೆ ನಾನು ಅಲ್ಲಿಗೆ ಹೋಗಿ ತೋರಿಸ್ತೇವೆ ರೀ. ಹಾರ್ನ್ ಹಾಕ್ತೆ ಈಗ. ಹೆಂಗಿತ್ತ? ಇತ್ತ ಕಂಡ್ರೆ ಅಲ್ಲ ಹಾರ್ನ್ ಹೆಂಗಿತ್ತು? ಅಂದರೆ ಎಲ್ಲ ಟೈಮ್ ಯೂಸ್ ಮಾಡೋಕ್ಕಲ್ಲ ಇದು, ಸ್ವಲ್ಪ ಫನ್ನಿ ಆಯಿತ್ತು, ಲೈಕ್ ಇತ್ತು ಅನ್ಕೊಂಡೇಳಿ ಹಾಕಿಟ್ಟಿದ್ದು ಅಷ್ಟೇ. ಅಂದರೆ ಬಾಬ್ಸ್ ಕಸ್ಟಮಿಂದ ಸಿಗ್ನೇಚರ್ ಹಾರ್ನ್ ಅಲ್ಲ ಇದು, ಸುಮಾರು ಜನ ಹಾಕೊಂಡಿರು ಮಾಡಿಫೈಡ್ ವೆಹಿಕಲ್ಸ್ ಎಲ್ಲ, ಅದಕ್ಕೆ ನಾನು ಹಾಕಿದೆ. ಸ್ವಲ್ಪ ನಂಗೆ ಇಷ್ಟ ಆಯ್ತು ಈ ಹಾರ್ನ್, ಅದಕ್ಕೆ ಹಾಕಿದೆ. ಕೇಂಬರ್ ಹೇಳೋರ ಬಗ್ಗೆ ನಾನು ಲೈಕ್ ಇಲ್ಲ ಅನ್ನೋದು ಹೇಳ್ರು, ನನಗೆ ಲೈಕ್ ಇತ್ತು ಅದಕ್ಕೆ ಹಾಕಿದೆ ಅಷ್ಟೇ. ಮತ್ತೆಂತಂದರೆ ಹೇಳಿದ್ರೆ ಮತ್ತೆಂತ ಹೇಳಿದ್ರೆ, ಫಾಗ್ ಲ್ಯಾಂಪು ಅಷ್ಟೇ, ಎನಿ ಟೈಮ್ ಯೂಸ್ ಮಾಡೋಕ್ಕಾಗ ಹೈವೇದಲ್ಲಿ ಎಲ್ಲರೂ ಇದ್ದರೆ ಮಾತ್ರ. ನಮ್ಗೆ ಅಷ್ಟು ಕಾಣಿಸ್ಲಿಲ್ಲ ಅನ್ನೇಳಿ ಹೇಳಿದ್ರೆ ಮಾತ್ರ ನಾವು ಫಾಗ್ ಲ್ಯಾಂಪ್ ಯೂಸ್ ಮಾಡ್ಕೊ. ಅದೆಲ್ಲ ಕಂಡೀಷನ್ ಇತ್ತು ನಮಗೆ, ಕಂಡೀಷನ್ ಮೇಲೇ ನಾನು ಯೂಸ್ ಮಾಡೋದು. ಸುಮ್ಮ ಸುಮ್ಮನೆ ಇನ್ನೊಬ್ರಿಗೆ ತೊಂದರೆ ಕೊಡೋಕ್ಕೋಸ್ಕರ ಹಾಕಿ ಅವ್ರ ಕಣ್ಣಿಗೆ ಬಿಟ್ಟು ಮತ್ತೇನಾದರೂ ಅವಘಡ ಏನಾದರೂ ಆದರೆ ಅದೆಲ್ಲ ಸುಮ್ಮನೆ ಹಂಗೆಲ್ಲ ಮಾಡೋಕ್ಕಾಗ ಪಾಪ ಅಲ್ಲ. ಮತ್ತೆಂತ ಹೇಳಿದ್ರೆ, ಇನ್ನೂ ಒಂದು ಎರಡು ಐಟಮ್ ಬಪ್ಪಕ್ಕಿತ್ತು, ಬ್ಯಾಕ್ ರಿಫ್ಲೆಕ್ಟರ್ಸು ಮತ್ತು ಗೇರ್ ನಾಬ್ಸು ಅದೆಲ್ಲ ಬಪ್ಪಕ್ಕಿತ್ತು. ಅದು ನೀವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀರಿ ಅನ್ಸುತ್ತೆ I think, ನಾನು ಅನ್ಕಂತೆ. ಅಲ್ಲಿವರೆಗೂ ನನ್ನ ಬ್ಯಾಡ್ ಮಷಿನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬಟನ್ನ ಒತ್ತಿ, ಪದೇ ಪದೇ ಹೇಳ್ತಿದ್ದೆ ಒತ್ತಿ, ಬೇಜಾರಾಗಬೇಡಿ. ಕಡೆಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಫಾಲೋವರ್ಸ್ ಬೇಕು ನಂಗಿನ್ನು, ಆದಷ್ಟು ಬೇಗ 10K ಮಾಡಿ ಅಲ್ಲ, 10K ಐಲಿ 10K ಅಂತ ಪಾಪದ ಕಾಣಕ್ಕೆ ನಾನು ಅನ್ಕೊಂಡು ಹೇಳಿ ನನಗೆ ಸ್ವಲ್ಪ ಕುತೂಹಲದಿಂದ ಹೇಳ್ತಾ ಇದ್ದೆ. 10K ಮಾಡಿಸಿ ಆದಷ್ಟು ಬೇಗ. ಮತ್ತೆಂತೆಲ್ಲ ಈ ವಿಡಿಯೋ ಏನಾದರೂ ನಿಮಗೆ ಇನ್ಫಾರ್ಮೇಟಿವ್ ಆಯ್ತು ಅನ್ನೋದು ಹೇಳ್ರೆ, ಯಾಕಂದರೆ ಬಾಬ್ಸ್ ಹಾರ್ನ್ ಇತ್ತಲ್ಲ, ಗಾಡ್ ಫಾದರ್ ಸ್ಟೆಬಿಲ್ ಹಾರ್ನು, ಇಡೀ ಇಂಡಿಯಾದಾಗೆ ಒಂದೇ ರಿಟ್ಜ್ ಇದು ಹಾರ್ನ್ ಹಾಕೋದು ರಿಟ್ಜಿಗೆ. ಪ್ರೈಸು ಅಂತ ಅದ್ರ ಪ್ರೈಸ್ ಬೇಕಾದರೆ ಇಲ್ಲ ಅಂದರೆ ಆ ಹಾರ್ನ್ ಏನಾದರೂ ನಿಮ್ಗೆ ಬೇಕಂತ ಹೇಳಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ನಿಮ್ಗೆ ಅದನ್ನು ಸಜೆಸ್ಟ್ ಮಾಡ್ತೀನಿ ಎಲ್ಲಿ ತೊಗೋಬೇಕು ಏನು ಅಂತ ಹೇಳಿ. ನಾನು ಇದನ್ನು ಕೇರಳದಿಂದ ತರಿಸಿ ನಿಮ್ಗೆ ಹೇಳಿದ್ನಲ್ಲ ಆಲ್ರೆಡಿ, ಅದನ್ನ ನಿಮಗೆ ಸಜೆಸ್ಟ್ ಮಾಡ್ತೆ ಹೆಂಗೆ ಹೆಂಗೆ ಆರ್ಡ್ರ್ ಮಾಡಬೇಕು ಏನೇನು ಅಂದ್ಕೊಂಡು. ಅದಲ್ಲದೆ ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ಫಾಲೋವರ್ಸ್ ಬೇಕು, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಹಂಗೆ ಬ್ಯಾಡ್ ಮಷಿನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೆ. ಅಲ್ಲಿವರೆಗೂ take care, tata, bye bye.